ಮಿತ್ರರೇ ನಮಸ್ಕಾರ. ನಾವು ಇವತ್ತು ಶಾಸ್ತ್ರಗಳು ವಿಧಿಯ ಬಗ್ಗೆ ಅಂತ ಹೇಳಿದ್ರೆ ಡೆಸ್ಟಿನಿ, ಇವುಗಳ ಬಗ್ಗೆ ಒಂದಿಷ್ಟು ವಿಷಯಗಳ ಮೇಲೆ ಬೆಳಕು ಚೆಲ್ತವೆ ನಮ್ಗೆ. ಅಂತಹ ವಿಷಯಗಳು ಯಾವುವು ಅನ್ನುವಂಥದ್ದು ನೋಡೋಣ. ಮತ್ತು ಅದು ಅಲ್ಲದೆ ಒಂದು ವ್ಯಕ್ತಿಯ ಡೆಸ್ಟಿನಿ ಆಲ್ರೆಡಿ ಫಿಕ್ಸ್ ಆಗಿತ್ತು ಅಂತ ಹೇಳಿದ್ರೆ ಯಾರು ಡೆಸ್ಟಿನಿಯನ್ನ ಗೆಲ್ಲಬಹುದು ಅಂತ ನೋಡೋಣ, ಯಾರ ಕೈಯಲ್ಲಿ ಆಗಲ್ಲ ಅನ್ನುವಂಥದ್ದು ನೋಡೋಣ, ಮತ್ತು ಯಾರು ಗೆದ್ರೂ ಹೇಗೆ ಗೆಲ್ಲಬಹುದು ಅನ್ನುವಂಥದ್ದು ಕೂಡ ನಾವು ನೋಡೋಣ. ಮಿತ್ರರೇ, ಮೊದಲನೇದಾಗಿ ಹೇಳ್ಬೇಕು ಅಂತ ಹೇಳಿದ್ರೆ ಚಾಣಕ್ಯನ ನೀತಿಶಾಸ್ತ್ರದಲ್ಲಿ ಒಂದು ವಿಷಯ ಬರುತ್ತೆ. ಅದೇನು ಅಂತ ಹೇಳಿದ್ರೆ ಒಬ್ಬ ಮನುಷ್ಯನ ಆಯಸ್ಸು ಅಂದ್ರೆ ಆತ ಎಷ್ಟು ವರ್ಷ ಬದುಕಬೇಕು ಅನ್ನುವಂಥದ್ದು. ಇದಕ್ಕೆ ಕೆಲವು ಶಾಸ್ತ್ರಗಳೇನ್ ಹೇಳ್ತವೆ ಅಂತ ಹೇಳಿದ್ರೆ ಒಬ್ಬ ಮನುಷ್ಯನಿಗೆ ಇಷ್ಟು ಉಚ್ಛ್ವಾಸ ಮತ್ತು ನಿಶ್ವಾಸ, ಇನ್ಹೇಲ್ ಅಂಡ್ ಎಕ್ಸೇಲ್ಗಳು ಅಲೋಕೇಟ್ ಆಗಿರ್ತವೆ, ಅದಕ್ಕೆ ತಕ್ಕನಾಗಿ ಬದುಕ್ತಾನೆ ಅಂತ ಹೇಳ್ತಾರೆ. ಅವು ಸತ್ಯ ಕೂಡ. ಇನ್ನು ಎರಡನೆಯದಾಗಿ ಸಂಪತ್ತು ಅನ್ನುವಂಥದ್ದು ಆಲ್ರೆಡಿ ನಿರ್ಧಾರ ಹೋಗ್ಬಿಟ್ಟಿರುತ್ತೆ. ಒಬ್ಬ ವ್ಯಕ್ತಿ ಆತನ ಜೀವನದಲ್ಲಿ ಇಷ್ಟೇ ದುಡ್ಡನ್ನ ಮಾಡಬೇಕು ಅನ್ನುವಂಥದ್ದು. ಇನ್ನು ಮೂರನೆಯದಾಗಿ ವಿದ್ಯಾರ್ಹತೆ, ಒಬ್ಬ ವ್ಯಕ್ತಿ ಎಷ್ಟರ ಮಟ್ಟಿಗೆ ಈತನ ಜೀವನದಲ್ಲಿ ವಿದ್ಯೆಯನ್ನ ಸಂಪಾದಿಸ್ಕೋತಾನೆ ಅನ್ನುವಂಥದ್ದು. ಇನ್ನ ನಾಲ್ಕನೆಯದೇನು ಅಂತ ಹೇಳಿದ್ರೆ ಉದ್ಯೋಗ. ಉದ್ಯೋಗ ಅನ್ನುವಂಥದ್ದು ಒಬ್ಬ ವ್ಯಕ್ತಿ ಎಷ್ಟೇ ಓದಿದ್ರು ಯಾವ ರೀತಿ ಉದ್ಯೋಗವನ್ನ ಆತ ಜೀವನದಲ್ಲಿ ಮಾಡ್ತಾನೆ ಅನ್ನುವಂಥದ್ದು ಪ್ರೀ ಡಿಸೈಡೆಡ್ ಆಗೋಗ್ಬಿಟ್ಟಿರುತ್ತೆ. ಮಿತ್ರರೇ, ಇನ್ನ ಐದನೆಯದೇನು ಅಂತ ಹೇಳಿದ್ರೆ ಒಬ್ಬ ವ್ಯಕ್ತಿ ಯಾವಾಗ ಸಾಯ್ತಾನೆ ಅನ್ನುವಂಥದ್ದು. ಇದನ್ನ ನಾವು ಬ್ರಾಡ್ ಆಗಿ ನೋಡೋದಾಯ್ತು ಅಂತ ಹೇಳಿದ್ರೆ ಎಷ್ಟರ ಮಟ್ಟಿಗೆ ನಮ್ಮ ಜೀವನ ಡಿಸೈಡ್ ಆಗ್ಬಿಟ್ಟಿರುತ್ತೆ ಆಲ್ರೆಡಿ ಅಂತ ಹೇಳಿದ್ರೆ ಮಿಸ್ ಫಾರ್ಚೂನ್ ಅಥವಾ ಫಾರ್ಚೂನ್ ಅಂದ್ರೆ ಅದೃಷ್ಟ ಅಥವಾ ದುರಾದೃಷ್ಟಗಳು ಇಷ್ಟನೇ ವಯಸ್ಸಿಗೆ ಇದೇ ಜಾಗದಲ್ಲಿ ಇದೇ ಸಮಯಕ್ಕೆ ಒಬ್ಬ ವ್ಯಕ್ತಿಗೆ ಉಂಟಾಗ್ತವೆ ಅನ್ನುವಷ್ಟರ ಮಟ್ಟಿಗೆ ಪ್ರೀ ಡಿಸೈಡೆಡ್ ಆಗೋಗ್ಬಿಟ್ಟಿರುತ್ತೆ. ಹೇಳಿದ್ರೆ ನೀವು ಕೇಳ್ಬೋದು, ಇಷ್ಟರ ಮಟ್ಟಿಗೆ ನಮ್ಮ ಜೀವನ ಪ್ರೀ ಡಿಸೈಡೆಡ್ ಆಯ್ತು ಅಂತ ಹೇಳಿದ್ರೆ ನಾವು ಬದುಕಿ ಏನ್ ಪ್ರಯೋಜನ, ಅಥವಾ ಇಷ್ಟೆಲ್ಲಾನು ಆಲ್ರೆಡಿ ಆಗ್ತಾ ಇದೆ ಅಂತ ಹೇಳಿದ್ರೆ ನಮ್ಮ ಇಚ್ಛಾಶಕ್ತಿಗೆ ಬೆಲೆ ಏನು ಅನ್ನುವಂಥದ್ದು. ಮಿತ್ರರೇ, ನಾನು ಇದುವರೆಗೂ ನನ್ನ ಜೀವನದಲ್ಲಿ ಅಥವಾ ಬೇರೆಯವರ ಜೀವಗಳನ್ನ ನಾನು ನೋಡಿ ಅನಲೈಸ್ ಮಾಡಿದಂತಹ ಕೆಲವೊಂದಿಷ್ಟು ವಿಷಯಗಳನ್ನ ನಿಮ್ಗೆ ಹೇಳ್ತೀನಿ. ಅದರಲ್ಲಿ ಮೊದಲನೇದಾಗಿ ಹೇಳ್ಬೇಕಂತ ಹೇಳಿದ್ರೆ ಯಾರು ಜೀವನವನ್ನ ಲಾಂಗ್ ಟರ್ಮ್ ಗೇಮ್ ಆಗಿ ತಗೊಳ್ತಾರೋ, ಅಂದ್ರೆ ಜೀವನ ದೊಡ್ಡದು, ಕೇವಲ ಈ ಜನ್ಮಕ್ಕೆ ಅಥವಾ ಈ ಪರ್ಟಿಕ್ಯುಲರ್ ಒಂದ್ ವರ್ಷ, ಎರಡು ವರ್ಷ, ಐದು ವರ್ಷ, ಹತ್ತು ವರ್ಷಕ್ಕೆ ಜೀವನವನ್ನ ಪ್ಲಾನ್ ಮಾಡಿ ನಡೆಸ್ತಾರೋ ಅಂತವ್ರು ಯಾವತ್ತೂ ಡೆಸ್ಟಿನಿ ಒಳಗಡೆ ಸಿಗಾಕೋತಾರೆ. ಯಾರು ಜೀವನವನ್ನ ಲಾಂಗ್ ಟರ್ಮ್ಗೆ ಪ್ಲಾನ್ ಮಾಡ್ತಾರೋ ಅಂತವ್ರು ಜೀವನವನ್ನ ಡೆಸ್ಟಿನಿಯನ್ನ ತಕ್ಕ ಮಟ್ಟಿಗೆ ಗೆಲ್ಲುವಂತಹ ಚಾನ್ಸಸ್ ಇರುತ್ತೆ. ನಾನು ನನ್ನ ಲೈಫ್ಗೆ ಪ್ಲಾನ್ ಮಾಡ್ಬೇಕಾದ್ರೂ ನಾನು ಲೈಫ್ ಟೈಮ್ಸ್ಗೆ ಪ್ಲಾನ್ ಮಾಡ್ತೀನಿ ಅಂತ ಹೇಳಿದ್ರೆ ಜನ್ಮ ಜನ್ಮಗಳಿಗೆ ಪ್ಲಾನ್ ಮಾಡ್ತೀನಿ ಹೊರತು ಈಗ ಇದು ಮಾಡ್ಬಿಟ್ರೆ ನನಗೆ ಈಗ ಈ ಒಂದು ರಿಸಲ್ಟ್ ಸಿಕ್ಬಿಡುತ್ತೆ ಅನ್ನುವಂತಹ ಯೋಚನೆ ಇಟ್ಕೊಂಡು ಅಂತಹ ಕೆಲಸಗಳನ್ನ ಮಾಡೋದಿಲ್ಲ. ಮಿತ್ರ, ಇನ್ನು ಎರಡನೇದಾಗಿ ಹೇಳ್ಬೇಕು ಅಂತ ಹೇಳಿದ್ರೆ ಯಾವ ಮನುಷ್ಯನ ಹತ್ರ ದುಡ್ಡಿದೆ ಅಂದ್ರೆ ಸರಿಯಾದ ರೀತಿಯಲ್ಲಿ ಮಾಡಿದಂತಹ ದುಡ್ಡು ನ್ಯಾಯಯುತವಾಗಿ ಮತ್ತು ಧರ್ಮಯುತವಾಗಿ, ಅಂತಹ ವ್ಯಕ್ತಿ ಹತ್ರ ಆತನ ಒಂದು ವಿಧಿ ಅಥವಾ ಡೆಸ್ಟಿನಿಯನ್ನ ಗೆಲ್ಲುವಂತಹ ಶಕ್ತಿ ತಕ್ಕ ಮಟ್ಟಿಗೆ ಇದೆ ಅಂತ ಹೇಳ್ಬೋದು.
ಏನಕ್ಕೆ ಅಂತ ಹೇಳಿದ್ರೆ ಹಿಂದೆ ಮಾಡಿದಂತಹ ಪುಣ್ಯಗಳು, ಎಸ್ಪೆಷಲಿ ದಾನಗಳು, ಅನ್ನದಾನ, ಇವುಗಳ ಒಂದು ಫಲವಾಗಿ ಆತನಿಗೆ ಈ ಜನ್ಮದಲ್ಲಿ ದುಡ್ಡಿದೆ, ವೆಲ್ತ್ ಇದೆ, ಸಂಪತ್ತಿದೆ. ಮತ್ತು ಆತನಿಗೂ ಕೂಡ ಈ ಜನ್ಮದಲ್ಲೂ ಕೆಲವೊಂದಿಷ್ಟು ಚಾಲೆಂಜಿಂಗ್ ವಿಧಿಗಳು ಅಥವಾ ಕರ್ಮಗಳು ಬಂದಾಗ ಅವುಗಳಿಗೆ ತಕ್ಕ ಪರಿಹಾರ ಮಾಡ್ಕೋಬೇಕು ಅಂತ ಹೇಳಿದ್ರೆ ಒಬ್ಬ ವ್ಯಕ್ತಿಗೆ ದುಡ್ಡು, ಸಂಪತ್ತು ಅನ್ನುವಂಥದ್ದು ಬೇಕೇ ಬೇಕಾಗುತ್ತೆ. ಆದ್ರಿಂದ ಯಾರಲ್ಲಿ ಒಳ್ಳೆಯ ರೀತಿಯಾಗಿ ಮಾಡಿದಂತಹ ಸಂಪತ್ತು ಅಥವಾ ದುಡ್ಡಿರುತ್ತೋ ಅಂಥವ್ರು ಕೆಲವೊಂದಿಷ್ಟು ರೀತಿ ಕರ್ಮಗಳನ್ನ ಅಥವಾ ಶಾಂತಿಗಳನ್ನ ಇವುಗಳನ್ನ ಮಾಡಿಸಿಕೊಂಡು ಅವರ ಜೀವನದಲ್ಲಿ ಕೆಲವೊಂದಿಷ್ಟು ಕ್ರೂರ ಕರ್ಮಗಳು, ವಿಧಿ ಅಥವಾ ಡೆಸ್ಟಿನಿಯನ್ನ ಅವರು ಗೆಲ್ಬೋದಾಗಿರುತ್ತೆ. ಮಿತ್ರರೇ, ಇನ್ನ ಮೂರನೇದಾಗಿ ಹೇಳ್ಬೇಕು ಅಂತ ಹೇಳಿದ್ರೆ ಯಾರು ಒಳ್ಳೆ ತಂದೆ ತಾಯಿಯನ್ನ ಪಡ್ಕೊಂಡು ಜನ್ಮವನ್ನ ಎತ್ತಿರ್ತಾರೋ ಅವ್ರಿಗೂ ಕೂಡ ಈ ಜನ್ಮದಲ್ಲಿ ಅವರ ಡೆಸ್ಟಿನಿ ಎಂತಹ ಒಂದು ಕೆಟ್ಟ ಡೆಸ್ಟಿನಿಯನ್ನೇ ಉಟ್ಕೊಂಡು ಹುಟ್ಟಿದ್ರು ಕೂಡ ಅಂತಹದನ್ನು ಕೂಡ ಗೆಲ್ಲುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಒಬ್ಬ ಮನುಷ್ಯನ ಮೇಲೆ ಪೇರೆಂಟಲ್ ಕಾರ್ಮಿಕ್ ಇನ್ಫ್ಲುಯೆನ್ಸಸ್ ಅಂದ್ರೆ ತಂದೆ ತಾಯಿಗಳ ಕರ್ಮದ ಇನ್ಫ್ಲುಯೆನ್ಸಸ್ ಮತ್ತು ಆತನ ಕರ್ಮದ ಇನ್ಫ್ಲುಯೆನ್ಸಸ್, ಇಂಡಿವಿಜುವಲ್ ಕರ್ಮ, ಇವೆರಡೂ ಕೂಡ ಓವರ್ಲ್ಯಾಪ್ ಆಗಿರ್ತವೆ, ಒಂದಕ್ಕೊಂದು ಸೇರಿನ ಕೆಲಸ ಮಾಡುವಂತದ್ದಾಗಿರೋದ್ರಿಂದ ಯಾರು ಒಳ್ಳೆಯ ತಂದೆ ತಾಯಿಗಳು, ಒಳ್ಳೆಯ ಕೆಲಸವನ್ನು ಮಾಡುವಂತಹ ತಂದೆ ತಾಯಿಗಳಿಗೆ ಹುಟ್ಟಿರ್ತಾರೋ ಅವರ ಒಂದು ಕರ್ಮದ ಬಲದಿಂದ ಈತ ಈತನ ಒಂದು ಮಿಸ್ಫಾರ್ಚೂನ್ ಅಥವಾ ವಿಧಿ ಅಥವಾ ಕೆಟ್ಟ ಕರ್ಮ ಅಂತ ಏನಿರ್ತವೆ ಅವುಗಳನ್ನು ಕೂಡ ಜಯಿಸಿಕೊಳ್ಳುವಂತಹ ಸಾಧ್ಯತೆ ಜಾಸ್ತಿ ಇರುತ್ತೆ. ಇದ್ರ ಈ ಪೇರೆಂಟಲ್ ಕರ್ಮ ಅನ್ನುವಂಥದ್ದು ಎಷ್ಟು ಮಟ್ಟಿಗೆ ಇನ್ಫ್ಲೂಯೆನ್ಷಿಯಲ್ ಆಗಿರುತ್ತೆ ಅಂತ ಹೇಳಿದ್ರೆ ಅದಕ್ಕೇನೆ ಹೇಳೋದು ಹನ್ನೆರಡು ವರ್ಷದ ತನಕ ಜಾತಕ ನೋಡ್ಲೇಬಾರ್ದು, ನೋಡಿದ್ರು ಏನು ಯೂಸ್ ಇಲ್ಲ ಅಂತೇಳಿ. ಯಾಕೆ ಅಂತ ಹೇಳಿದ್ರೆ ಒಂದರಿಂದ ಅಂದ್ರೆ ಮಗು ಹುಟ್ಟಿದ ತಕ್ಷಣದಿಂದ ನಾಲ್ಕು ವರ್ಷದ ಒಳಗೆ ಅದು ತಾಯಿಯ ಕರ್ಮಗಳನ್ನ ಭೋಗಿಸ್ತಾ ಇರುತ್ತೆ. ಅಂದ್ರೆ ತಾಯಿ ಮಾಡಿರುವಂತಹ ಒಳ್ಳೆಯ ಅಥವಾ ಕೆಟ್ಟ ಕೆಲಸದ ರಿಸಲ್ಟ್ಗಳನ್ನ ಅದು ಅನುಭವಿಸ್ತಾ ಇರುತ್ತೆ. ಮತ್ತು ನಾಲ್ಕರಿಂದ ಎಂಟು ವರ್ಷದ ತನಕ ಅದು ತನ್ನ ತಂದೆಯ ಒಳ್ಳೆಯ ಅಥವಾ ಕೆಟ್ಟ ಕರ್ಮಗಳನ್ನ ರಿಸಲ್ಟ್ ಅನ್ನ ಭೋಗಿಸ್ತಾ ಇರುತ್ತೆ. ಮತ್ತು ಅದು ಅಲ್ಲದೆ ಆ ಸಮಯದಲ್ಲಿ ತಂದೆ ತಾಯಿಗಳು ಹೇಗೆ ನಡ್ಕೋತಾರೆ ಅನ್ನುವಂಥದ್ದು ಬಹಳ ಬಹಳ ಮಗುವಿನ ಒಂದು ಡೆಸ್ಟಿನಿಯನ್ನ ಡಿಸೈಡ್ ಮಾಡ್ಬಿಡುತ್ತೆ. ಮತ್ತು ಅದು ಅಲ್ಲದೆ ತಾಯಿ ಮಗು ಗರ್ಭದಲ್ಲಿದ್ದಾಗ ಆಕೆಗೆ ಎಷ್ಟು ಪೊಟೆನ್ಸಿ ಅಂದ್ರೆ ಶಕ್ತಿ ಇರುತ್ತೆ ಅಂತ ಹೇಳಿದ್ರೆ ತನ್ನ ಮಗುವಿನ ಎಷ್ಟೋ ಕೆಟ್ಟ ವಿಧಿಗಳು ಅಂತ ಹೇಳಿದ್ರೆ ಬ್ಯಾಡ್ ಕರ್ಮಗಳು, ಮಿಸ್ಫಾರ್ಚೂನ್ ಅನ್ನ ಜಯಿಸುವಂತಹ ತಾಕತ್ತು ಆ ತಾಯಿಗೆ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಮಗು ಗರ್ಭದಲ್ಲೇನೆ ಕೇಳಿಸ್ಕೊಳ್ಳುವಂತಹ ಶಕ್ತಿ ಬೆಳೆಸ್ಕೊಂಡಿರೋದ್ರಿಂದ ಆ ಮಗುವನ್ನ ಆಗ್ಲೇ ಆಕೆ ಎಜುಕೇಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತು ಅಂತ ಹೇಳಿದ್ರೆ ಆ ಒಂದು ಕರ್ಮ ಅಥವಾ ಆ ಒಂದು ವಿದ್ಯೆಯ ಒಂದು ಬಲದಿಂದಾಗಿ ಆ ಮಗು ತನ್ನ ಜೀವನದಲ್ಲಿ ಡೆಸ್ಟಿನಿಯನ್ನ ಗೆಲ್ಲುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಯಾರು ಅಂತ ಹೇಳಿದ್ರೆ ಸುಭದ್ರೆನೆ. ಆಕೆ ಅಭಿಮನ್ಯು ಗರ್ಭದಲ್ಲೇ ಇದ್ದಾಗ್ಲೇನೆ ಆತನ ಜೀವನನ ಡಿಸೈಡ್ ಆಗೋಗ್ಬಿಡುತ್ತೆ. ಒಂದು ಚಕ್ರವ್ಯೂಹವನ್ನು ಭೇದಿಸುವಂತದ್ದು ಮತ್ತು ಚಕ್ರವ್ಯೂಹವನ್ನು ಭೇದಿಸಿದ ನಂತರ ಹೇಗೆ ಹೊರಗೆ ಆತ ಬರೋದಕ್ಕೆ ಆಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಆತನಿಗೆ ಹೊರಗೆ ಬರುವಂತಹ ಟೆಕ್ನಿಕ್ ಗೊತ್ತಿರೋದಿಲ್ಲ. ಸೊ ಬರೀ ಕೇವಲ ಈ ಕಥೆಯೊಂದೇನೆ ಆತನ ಒಂದು ಜೀವನನ ನಿರ್ಧಾರ ಆಗೋಗ್ಬಿಟ್ಟಿರುತ್ತೆ.
ಅಷ್ಟ್ರ ಮಟ್ಟಿಗೆ ತಾಯಿಯ ಗರ್ಭದಲ್ಲಿದ್ದಾಗಲೇ ತಾಯಿ ಮನಸ್ಸು ಮಾಡ್ತು ಅಂತ ಹೇಳಿದ್ರೆ ಆ ಮಗುವಿನ ಒಂದು ಪ್ರಾರಬ್ಧವನ್ನು ಗೆಲ್ಲುವಂತಹ ಶಕ್ತಿ ಇಟ್ಕೊಂಡಿರ್ತಾಳೆ. ಮತ್ತು ಎರಡನೇದಾಗಿ ಪ್ರಹ್ಲಾದನ ಕತೆ ನಿಮಗೆ ಗೊತ್ತೇ ಇರುತ್ತೆ. ಹೇಗೆ ಮಗು ಹೊಟ್ಟೆ ಒಳಗಡೆ ಇದ್ದಾಗ್ಲೇನೆ ನಾರದರು ಯೋಚನೆ ಮಾಡಿ ಕಯಾದುವಿಗೆ ಶ್ರೀಹರಿಯ ಒಂದು ನಾಮದ ಮಹಿಮೆಯನ್ನ ಹೇಳಿ, ಸೊ ಈ ರೀತಿ ಒಂದು ಭಕ್ತಿಯ ಪಾತನ್ನ ಸೆಟ್ ಮಾಡಿ ಆ ಮಗುವಿನ ಡೆಸ್ಟಿನಿಯನ್ನ ಫಿಟ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತಾರೆ ಅನ್ನುವಂಥದ್ದು. ಮಿತ್ರರೇ, ಇನ್ನ ನಾಲ್ಕನೇದಾಗಿ ಹೇಳ್ಬೇಕು ಅಂತ ಹೇಳಿದ್ರೆ, ಮನುಷ್ಯ ಯಾರೇ ಆಗ್ಲಿ ಪ್ರತಿಯೊಬ್ಬನಿಗೂ ಒಳ್ಳೆಯ ಸಮಯ ಮತ್ತು ಕೆಟ್ಟ ಸಮಯ ಅನ್ನುವಂಥದ್ದು ಇದ್ದೇ ಇರ್ತದೆ. ಪ್ರತಿಯೊಬ್ಬರಿಗೂ ಗುಡ್ ಟೈಮ್ ಮತ್ತು ಬ್ಯಾಡ್ ಟೈಮ್ ಅನ್ನುವಂಥದ್ದು ಇದ್ದೇ ಇರ್ತದೆ. ಒಬ್ಬ ಮನುಷ್ಯ ತನ್ನ ಗುಡ್ ಟೈಮಲ್ಲಿ ಮಾತ್ರವೇ ಆತನಿಗೆ ಸಾಕಷ್ಟು ಪುಣ್ಯದ ಬಲ ಕೆಲಸ ಮಾಡ್ತಾ ಇರೋದ್ರಿಂದ ಆಗ ಆತ ಮಾಡಿದಂತಹ ಸಣ್ಣ ಪುಟ್ಟ ಪಾಪಗಳಿಗೂ ಆತನಿಗೆ ಸಡನ್ ಆಗಿ ರಿಸಲ್ಟ್ ಅಥವಾ ಶಿಕ್ಷೆ ಆಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಆತ ತೆಗೆದುಕೊಂಡು ಬಂದಂತಹ ಪುಣ್ಯದ ಮೊತ್ತ ಅಷ್ಟಿರ್ತದೆ. ಗೆಳೆಯರಾದ್ರೆ ಎಲ್ಲರೂ ಮಾಡುವಂಥದ್ದು ಏನಂತ ಹೇಳಿದ್ರೆ ಆ ಪುಣ್ಯದ ಬಲದಿಂದ ಮೈ ಮರೆತು ಬಿಡ್ತಾರೆ ಜೀವನದಲ್ಲಿ. ನಾನು ಏನ್ ಮಾಡಿದ್ರು ನಡೆಯುತ್ತೆ, ನಾನು ಹೇಗಿದ್ರು ನಡೆಯುತ್ತೆ ಅನ್ನುವಂಥದ್ದು ಅವ್ರ ಮೈಂಡಿಗೆ ಬಂದ ತಕ್ಷಣ ಅವರ ಅಧಪತನ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಸೊ ಆದ್ರಿಂದ ನಾನು ಅಬ್ಸರ್ವ್ ಮಾಡಿದ್ದೇನು ಅಂತ ಹೇಳಿದ್ರೆ, ಯಾರು ತಮ್ಮ ಒಳ್ಳೆಯ ಸಮಯದಲ್ಲೂ ಕೂಡ ತಮ್ಮ ಒಂದು ಒಳ್ಳೆಯ ಕರ್ಮದ ಬಲವನ್ನ ಹೆಚ್ಚಿಸೋದಕ್ಕೆ ಪ್ರಯತ್ನ ಪಡ್ತಾರೋ ಅಂಥವ್ರು ಮಾತ್ರ ತಮ್ಮ ಕೆಟ್ಟ ಕರ್ಮ ಅಥವಾ ಬ್ಯಾಡ್ ಟೈಮಲ್ಲೂ ಕೂಡ ಸಸ್ಟೈನ್ ಆಗ್ತಾರೆ, ಬದುಕ್ತಾರೆ, ಅವಾಗ ಉಳ್ಕೋತಾರೆ. ಗೆಳೆಯರೆ, ನನ್ನ ಲೈಫ್ ಎಕ್ಸ್ಪೀರಿಯನ್ಸ್ ಏನು ಅಂತ ಹೇಳಿದ್ರೆ, ನಿಮಗೆ ಬ್ಯಾಡ್ ಟೈಮ್ ಸ್ಟಾರ್ಟ್ ಆಯ್ತು, ಕೆಟ್ಟ ಸಮಯದಲ್ಲಿ ನೀವು ಏನೇ ಪೂಜೆ ಮಾಡಿ ಏನೇ ರೆಮಿಡಿ ಮಾಡಿ ಅದು ಅಷ್ಟು ರಿಸಲ್ಟ್ ಅನ್ನು ಕೊಡೋದಿಲ್ಲ ಮತ್ತು ನೀವು ಇನ್ನೂ ಡಿಪ್ರೆಸ್ಸು ಕುಗ್ತಾ ಹೋಗ್ತೀರಾ. ಆದ್ರಿಂದ ಒಳ್ಳೆ ಸಮಯ ಅಂತ ಬಂದಾಗ ಯಾರನ್ನು ಮೈ ಮರಿದಲೆ ಮುಂದೆ ಬರುವಂತಹ ಕೆಟ್ಟ ಸಮಯಗಳಿಗೆ ಪ್ಲಾನ್ ಮಾಡಿ ಈಗ್ಲೇನೆ ಅದಕ್ಕೋಸ್ಕರ ರೆಮಿಡಿಯಲ್ ಮೆಷರ್ಸ್ ನ ತಗೊಂತಾರೋ ಅವರಿಗೆ ಗ್ರೇಟರ್ ಚಾನ್ಸಸ್ ಇರ್ತಾರೆ ಆ ವಿಧಿಯನ್ನ ಗೆಲ್ಲುವುದಕ್ಕೆ. ನಾನು ಆಗ್ಲೇ ಹೇಳ್ದಾಗೆ ಯಾರು ಲೈಫ್ ಅನ್ನ ಒಂದು ಲಾಂಗ್ ಗೇಮ್ ಆಗ್ತಾ ಹೋಗ್ತಾರೆ ಅಂತವ್ರು ಮಾತ್ರ ಇಡೀ ಲೈಫ್ ಅಲ್ಲಿ ಸಸ್ಟೈನ್ ಆಗೋದಕ್ಕೆ ಸಾಧ್ಯ. ಮಿತ್ರರೇ, ಒಂದು ಜ್ಯೋತಿಷ್ಯದ ಪರ್ಸ್ಪೆಕ್ಟಿವ್ ಇಂದ ಹೇಳ್ಬೇಕಂತ ಹೇಳಿದ್ರೆ, ಯಾರಿಗೆ ದುಷ್ಟನದಲ್ಲಿ ಗ್ರಹಗಳು ಕುತ್ಕೊಂಡು ತುಂಬಾ ಅಫ್ಲಿಕ್ಷನ್ ಗಳಿಗೆ ಒಳಗಾಗಿರ್ತವೋ, ಎಸ್ಪೆಷಲಿ ನಟ ದರ್ಶನ್ ಅವರ ಚಾರ್ಟ್ ಅನ್ನ ನಾನು ಮೊದಲೇನೆ ಆ ಒಂದು ವಿಡಿಯೋದಲ್ಲಿ ಪ್ರಿಡಿಕ್ಟ್ ಮಾಡಿದ್ದೆ, ಟೂ ಟು ತ್ರೀ ಇಯರ್ಸ್ ಅವ್ರಿಗೆ ಚೆನ್ನಾಗಿರೋದಿಲ್ಲ ಅಂತ ಹೇಳಿ. ಸೊ ಯಾಕೆಂತ ಹೇಳಿದ್ರೆ ಅವರ ಗುರು ಹನ್ನೆರಡನೇ ಮನೆಯಲ್ಲಿದ್ದು ಸಾಕಷ್ಟು ಬಾಧೆಗೆ ಒಳಗಾಗಿದ್ದಾನೆ. ಮಿತ್ರರೇ, ಅಂತಹ ಕಾಂಬಿನೇಷನ್ಗಳು ಜಾತಕದಲ್ಲಿ ಇತ್ತು ಅಂತ ಹೇಳಿದ್ರೆ ಅಥವಾ ಅಂತಹ ದಶೆಗಳು ನಿಮ್ಗೆ ದುಷ್ಟನದಲ್ಲಿದ್ದು ಅದರನ್ನಾಗ್ತಿದೆ ಅಂತ ಹೇಳಿದ್ರೆ, ನೀವು ಮುಂದೆನೆ ನಿಮ್ಗೊಂದು ಕ್ಲೂ ಸಿಕ್ಬಿಡುತ್ತೆ, ಓಕೆ ಮುಂದೆ ನನ್ನ ಜೀವನ ಹೀಗಾಗಲಿದೆ ಅನ್ನುವಂಥದ್ದು ಗೊತ್ತಾಯ್ತು ಅಂತ ಹೇಳಿದ್ರೆ, ನೀವು ಈಗ್ಲಿಂದನೇ ಯಾವಾಗ ಎಸ್ಪೆಷಲಿ ಕೇಂದ್ರಗಳಲ್ಲಿ ಕುಳಿತಿರುವಂತಹ ಗ್ರಹಗಳ ಒಂದು ದಶೆ ನಡೀತಾ ಇದ್ದಾಗ್ಲೇನೆ ದುಷ್ಟಾನದಲ್ಲಿ ಕುಳಿತಿರುವಂತಹ ಗ್ರಹಗಳ ದಶೆಗೆ ಪ್ರಿಪೇರ್ ಆಗ್ಬಿಡ್ಬೇಕಾಗುತ್ತೆ ನೀವು. ಯಾಕೆ ಅಂತ ಹೇಳಿದ್ರೆ ದುಷ್ಟಾನಗಳ ಒಂದು ಗ್ರಹಗಳ ದಶೆ ನಿಮಗೆ ಫ್ರೀ will ಅನ್ನ ಕೊಡೋದಿಲ್ಲ. ಅದರಲ್ಲೂ ಎಸ್ಪೆಷಲಿ ಹನ್ನೆರಡನೇ ಮನೆ, ಆರು ಎಂಟು ಹನ್ನೆರಡನೇ ಮನೆಗಳಲ್ಲಿ ಹನ್ನೆರಡನೇ ಮನೆ ಹೈಯೆಸ್ಟ್ ಅಂದ್ರೆ ಬಿಗ್ಗೆಸ್ಟ್ ದೊಡ್ಡ ದುಷ್ಟನ ಆಗಿರ್ತದೆ. ಸೊ ಅದು ಡಿವೈನ್ ಕ್ಯಾಪ್ಟಿವ್ ಆಗಿರೋದ್ರಿಂದ ಆ ಕರ್ಮದಲ್ಲಿ ನಿಮಗೆ ಒಂದಿಷ್ಟು will power ಅನ್ನುವಂಥದ್ದು ಸಿಗೋದೇ ಇಲ್ಲ. ನೀವೆಂತಹ ದೊಡ್ಡ ವ್ಯಕ್ತಿನೇ ಆಗಿತ್ತು ಅಂದ್ರೂ ಕೂಡ ಹನ್ನೆರಡನೇ ಮನೆ ನಿಮ್ಮನ್ನು ಹಿಡಿದಿಟ್ಕೊಂಡ್ಬಿಡುತ್ತೆ. ಯಾಕೆ ಅಂತ ಹೇಳಿದ್ರೆ ಅದು ಡಿವೈನ್ ಇಂಪ್ರಿಸನ್ಮೆಂಟ್ ಅನ್ನುವಂಥದ್ದಾಗಿರ್ತದೆ. ಮಿತ್ರ, ಕೆಲವ್ರಿಗೆ ಜ್ಯೋತಿಷ್ಯ ನಾಲೆಡ್ಜ್ ಇರೋದಿಲ್ಲ, ಅಂಥವ್ರಿಗೆ ಅವರ ಗುಡ್ ಟೈಮು ಬ್ಯಾಡ್ ಟೈಮು ಅನ್ನುವಂಥದ್ದು ಹೇಗೆ ಗೊತ್ತಾಗುತ್ತೆ ಅಂತ ನೀವು ಕೇಳೋದಾಯ್ತು ಅಂತ ಹೇಳಿದ್ರೆ ಅದಕ್ಕೆ ಒಂದು ಸೀಕ್ರೆಟ್ ಇದೆ. ಅದೇನಂತ ಹೇಳಿದ್ರೆ, ಮನುಷ್ಯನ ಒಬ್ಬ ಕೆಟ್ಟ ಅಥವಾ ಒಳ್ಳೆ ಡೆಸ್ಟಿನಿಗಳು ಪ್ರಾರಂಭವಾಗೋದಕ್ಕೆ ಮೊದಲನೇ ಒಬ್ಬ ವ್ಯಕ್ತಿಯ ಕರ್ಮಗಳು ಬದಲಾಗ್ತಾ ಹೋಗ್ತವೆ. ಉದಾಹರಣೆಗೆ, ಒಬ್ಬನಿಗೆ ಟೈಮ್ ಚೆನ್ನಾಗಿದ್ದಾಗ್ಲೇನೆ ಆತ ಕುಡಿಯೋದಕ್ಕೋ ಅಥವಾ ಜೂಜಾಡೋದಕ್ಕೋ ಬೇರೆ ಬೇರೆ ಅಭ್ಯಾಸಗಳಿಗೆ ಒಳಗಾಗ್ತಾನೆ ಅಂತ ಇಟ್ಕೊಳ್ಳಿ. ಇದು ಒಂದು ಕ್ಲೂ ಏನನ್ನ ಕೊಡುತ್ತೆ ಅಂತ ಹೇಳಿದ್ರೆ ಮುಂದೆ ಆತನ ಟೈಮು ಕೆಡಲಿದೆ. ಯಾಕೆ ಅಂತ ಹೇಳಿದ್ರೆ ಈ ಕುಡಿಯೋದು, ಈ ಗ್ಯಾಂಬ್ಲಿಂಗ್ ಮಾಡೋದು ಇದು ಯಾವುದನ್ನು ಒಳ್ಳೆ ಕರ್ಮಗಳು ಅಂತ ನಮ್ಮ ಶಾಸ್ತ್ರಗಳು ಹೊಗಳಿಲ್ಲ. But at the mean time ಒಬ್ಬ ವ್ಯಕ್ತಿ ಕೆಟ್ಟ ಕರ್ಮಗಳು ಅಥವಾ ಬ್ಯಾಡ್ ಡೆಸ್ಟಿನಿಯನ್ನ ಭೋಗಿಸ್ತಾ ಇದ್ದಾನೆ ಅಂತ ಹೇಳಿದಾಗ ಆತ ಒಳ್ಳೆಯ ಒಂದು ರೆಮಿಡಿಯಲ್ ಮೆಷರ್ ಅನ್ನ ತಗೊಂಡು ಮತ್ತು ಅವು ರಿಸಲ್ಟ್ ಕೊಡೋದಕ್ಕೆ ಆತನಿಗೆ ಯಾವಾಗ ಸ್ಟಾರ್ಟ್ ಮಾಡ್ತಾವೋ ಆಗ ಆತನಿಗೆ ಒಂದು ಒಳ್ಳೆಯ ಸಮಯ ಪ್ರಾರಂಭವಾಗ್ತಿದೆ ಅನ್ನುವಂತಹದ್ರ ಒಂದು ಮುನ್ಸೂಚನೆ ಅಂತ ಕೂಡ ಹೇಳ್ಬೋದು. ಮಿತ್ರರೇ, ಕೇವಲ ಇದಷ್ಟೇ ಅಲ್ಲ, ನೀವು ನಿಮ್ಮ ಸುತ್ತಮುತ್ತಲಿನ ವಾತಾವರಣ ಅಬ್ಸರ್ವ್ ಮಾಡ್ತು ಅಂತ ಹೇಳಿದ್ರೆ ಒಂದು ಪ್ರಾಣಿ, ಪಕ್ಷಿ ಅಥವಾ ಒಂದು ಈವೆಂಟ್ಗಳು ಇವೆಲ್ಲದನ್ನು ನಿಮಗೆ ನಿಮಿತ್ತಗಳನ್ನ ಕೊಡ್ತಾ ಹೋಗ್ತವೆ. ಈಗ ನಿಮ್ಮ ಜೀವನ ಬದಲಾಗುವಂತಹ ಚಾನ್ಸಸ್ ಇದೆ ಅಂತ ಹೇಳಿ ಹೀಗೆ ನೀವು ಐಡೆಂಟಿಫೈ ಮಾಡ್ಕೋಬಹುದು. ಮಿತ್ರರೇ, last but not the least, ಕೊನೆಯದಾಗಿ ನಾನು ಏನ್ ಹೇಳ್ತೀನಿ ಅಂತ ಹೇಳಿದ್ರೆ, ಎನಿ ಟೈಮ್ ಎನಿ ಡೇ ನಾನು ಯಾವತ್ತೂ ಗುರುಗಳ ಆರಾಧನೆ ಓವರ್ the ದೇವತೆಗಳ ಆರಾಧನೆ ಪ್ರಿಫರ್ ಮಾಡ್ತೀನಿ. ಯಾಕೆ ಅಂತ ಹೇಳಿದ್ರೆ ನಮ್ಗೆ ಶ್ರೀ ಶಂಕರಾಚಾರ್ಯರ ಒಂದು ಕನಕಧಾರ ಸ್ತೋತ್ರವನ್ನು ರಚಿಸಿರುವಂತಹ ಒಂದು ಇನ್ಸಿಡೆನ್ಸ್ ನೆನಪು ಬರುತ್ತೆ. ಅದೇನು ಅಂತ ಹೇಳ್ತು ಅಂತ ಹೇಳಿದ್ರೆ, ಈಗ ಶಂಕರಾಚಾರ್ಯರು ಒಬ್ಬ ಬಡ ಬ್ರಾಹ್ಮಣನ ಹೆಂಗಸಿನ ಮನೆಗೆ ಭಿಕ್ಷಾಟನೆಗೆ ಹೋದಾಗ ಆಕೆ ಹತ್ರ ಏನೂ ಉಳಿದಿರಲ್ಲ, ಬಟ್ ಕೇವಲ ಆಕೆಯ ಮನೆಯಲ್ಲಿ ಒಂದು ನೆಲ್ಲಿಕಾಯಿ ಉಳಿದಿರುತ್ತೆ. ಅದನ್ನೇ ತಂದು ಆಕೆ ದಾನವನ್ನ ಮಾಡಿದಾಗ ಶಂಕರರು ಪ್ರಸನ್ನರಾಗಿ ತಾಯಿ ಲಕ್ಷ್ಮಿಯನ್ನ ಕೇಳ್ತಾರೆ, ಯಾಕೆ ಹೀಗೆ ಈ ರೀತಿ ಬಡತನ ಉಂಟಾಗಿದೆ ಇವ್ರಿಗೆ ಮತ್ತು ಇವ್ರಿಗೆ ಒಂದಿಷ್ಟು ಐಶ್ವರ್ಯವನ್ನ ಕರುಣಿಸದಕ್ಕೆ ಮಾತೆಯನ್ನ ಕೇಳಿದಾಗ ಮಾತೆ ಹೇಳ್ತಾಳೆ, ಆಕೆ ತನ್ನ ಹಿಂದಿನ ಜನ್ಮದಲ್ಲಿ ಒಂದಿಷ್ಟು ದಾನ ಮಾಡಿರೋದಿಲ್ಲ, ಆದ್ರಿಂದ ಆಕೆಗೆ ಈ ಜನ್ಮದಲ್ಲಿ ಬಡತನ ಉಂಟಾಗಿದೆ ಅಂತ ಹೇಳಿದಾಗ ಆಗ ಶಂಕರಾಚಾರ್ಯರು ಕನಕಧಾರ ಸ್ತೋತ್ರವನ್ನ ರಚಿಸಿ ತಾಯಿಯನ್ನ ಪ್ರೀತಿಗೊಳಿಸಿ ಆಕೆಯನ್ನ ಅಂದ್ರೆ ಆ ಒಂದು ದಾನ ಕೊಟ್ಟಂತ ಹೆಂಗಸನ್ನ ಶ್ರೀಮಂತಳನ್ನಾಗಿ ಮಾಡ್ತಾಳೆ. ಮಿತ್ರರೇ, ಯೂಶಲಿ ದೇವತೆಗಳ ಆರಾಧನೆ ನಿಮ್ಮ ಕರ್ಮದ ಮೇಲೆ ವರ್ಕ್ ಆಗುತ್ತೆ. ಪುಣ್ಯ ಚೆನ್ನಾಗಿತ್ತು ಅಂತ ಹೇಳಿದ್ರೆ ಈ ಜನ್ಮದಲ್ಲೇ ತತ್ಕ್ಷಣ ಕೆಲಸ ಮಾಡುತ್ತೆ. ಪುಣ್ಯನೇ ಇಲ್ಲ ಅಂತ ಹೇಳಿದ್ರೆ ಕೆಲವೊಬ್ಬರಿಗೆ ಅಫ್ಕೋರ್ಸ್ ಒಂದು ಹೋಮ ಆಗಿರ್ಬೋದು, ಹವನ ಆಗಿರ್ಬೋದು, ಅದು ಬಿಡಿ, ಅಟ್ the least ಮಂತ್ರ ಮಾಡ್ಕೋಬೇಕು ಅಂದ್ರೂ ಯಾವಾಗ ಮಾಡ್ಬೇಕು, ಏನ್ ಮಾಡ್ಕೋಬೇಕು ಅನ್ನುವಂತಹ ನಾಲೆಡ್ಜ್ ಕೂಡ ಇರೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಅಗೈನ್ ಇವತ್ತು ನಾಲೆಡ್ಜ್ಗೂ ಕೂಡ ನೀವು ದುಡ್ಡನ್ನ ಖರ್ಚು ಮಾಡಬೇಕಾದಂತಹ ಪರಿಸ್ಥಿತಿ ಇದೆ. ಅಗೈನ್ ಅದು ಅಲ್ಲಿಗೆ ಬಂದು ನಿಂತ್ಕೊಳ್ಳುತ್ತೆ. ಒಂದಿಷ್ಟು ಪುಣ್ಯನಾದ್ರೂ ನೀವು ಈ ಜನ್ಮಕ್ಕೆ ತಂದಿರಲೇಬೇಕಾಗುತ್ತೆ. ಆದ್ರೆ ಗುರುಗಳ ಆರಾಧನೆ ಆಗಲ್ಲ.
ನಿಮ್ಮ ಭಕ್ತಿ ಗುರುಗಳನ್ನ ಮೂವ್ ಮಾಡುವಂತಹ ಒಂದೇ ಒಂದು ವಿಷಯ ಅಂತ ಹೇಳಿದ್ರೆ ನಿಮ್ಮ ಭಕ್ತಿ. ನಿಮ್ಮ ಭಕ್ತಿ ಗುರುಗಳನ್ನ ಇಂಪ್ರೆಸ್ ಮಾಡ್ತು ಅಂತ ಹೇಳಿದ್ರೆ, ಕೆಲವೊಬ್ರು ಗುರುಗಳು ಎಷ್ಟು ಮಟ್ಟಿಗೆ ಹೋಗಿದ್ದಾರೆ ಅಂತ ಹೇಳಿದ್ರೆ ಶಿಷ್ಯನ ಕೆಟ್ಟ ಕರ್ಮವನ್ನ ತಮ್ಮ ದೇಹದ ಮೇಲೆ ಆರೋಪಿಸಿಕೊಂಡು ಅವರೇ ಅದನ್ನ ಅನುಭವಿಸಿದ್ದಾರೆ. ಸೊ ಇದೆಲ್ಲದನ್ನು ನೀವು ದೇವತೆಗಳ ಆರಾಧನೆಗಳಲ್ಲಿ ಯೂಶಲಿ ನೋಡೋದಿಲ್ಲ. ಮತ್ತು ಅದು ಅಲ್ಲದೆ ಗುರುಗಳು ದೇವತೆಗಳ ಬಳಿ ನಿಮಗೋಸ್ಕರ ಪ್ರಾರ್ಥನೆ ಇಟ್ಟರೆ ದೇವರು ನಿಮಗೆ ನೋವು ಅನ್ಬಹುದೇ ಹೊರತು ಗುರುಗಳಿಗೆ ನೋವು ಅನ್ನಲ್ಲ. ಯಾಕೆ ಅಂತ ಹೇಳಿದ್ರೆ ಗುರುಗಳು ಭಗವಂತನ ಅನನ್ಯ ಭಕ್ತರಾಗಿರೋದ್ರಿಂದ ಅವ್ರಿಗೆ ಇಲ್ಲ ಅನ್ನುವಂಥದ್ದಿಲ್ಲ. ಸೊ ಇದು ಗುರು ಮಹಿಮೆ, ಗುರು ಶಕ್ತಿ ಮತ್ತು ಗುರುವಿನ ತಾಕತ್ತು. ಮಿತ್ರರೇ, ಇದಿಷ್ಟನ್ನು ನನ್ನ ಲೈಫಲ್ಲಿ ನಾನು ಓದಿ ತಿಳ್ಕೊಂಡು ಅನುಭವ ಪಡ್ಕೊಂಡು ಅರ್ಥ ಮಾಡ್ಕೊಂಡಿರುವಂತಹ ವಿಷಯಗಳು. ನಿಮ್ಮ ಒಪಿನಿಯನ್ ಬೇರೆ ಬೇರೆದಾಗಿರ್ಬೋದು. ಈ ವಿಷಯ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.